ಖಣಬಾಯಿ ಕೊಡ ತೆಗೆದುಕೊಂಡು ಭೀಮಾ ನದಿ ನೀರಿಗೆ ಹೋಗ್ತಾ ಇದ್ದಾಳೆ. ನೀರಿಗೆ ಹೋಗ್ತಾಳೆ. ಅಲ್ಲಿ ನೀರಿಗೆ ಹೋದ ಕೂಡಲೇ ಕೊಡ ತುಂಬಿಕೊಂಡು ಬರೋ ಸಮಯದಲ್ಲಿ ಬಾಜುಕ್ ಇರ್ತಾರಲ್ಲ, ಆಜು ಬಾಜು ನೆರಿ ಹೊರಿ ಮಂದಿ ಅಂತ ಇರ್ತಾರ. ಅವರು ನಮಗೆ ಅಂತ ಹಿಂಗಿಲ್ಲ, ಭಾಳ ಮಂದಿ ಕಾಡ್ಯಾರ ಅವರು. ಸಂತರೊಳಗೆ ರಗಡ ಮಂದಿ ಕಾಡ್ಯಾರ. ತುಕಾರಾಮ್ ಮಹಾರಾಜ್ರಿಗೆ ಕಾಡ್ಯಾರ, ಏಕನಾಥ್ ಮಹಾರಾಜ್ರಿಗೆ ಕಾಡ್ಯಾರ, ಜನಾಬಾಯಿ ಕಾಡ್ಯಾರ, ಮೀರಾಬಾಯಿ ಕಾಡ್ಯಾರ. ಹಂಗ ಭಾಳ ಮಂದಿ ಕಾಡ್ಯಾರ ಅವ್ರು ನಿಂದ್ಯದ ಜನ. ಎಷ್ಟು ಕಾಡ್ಯಾರ ಅಷ್ಟು ಒಳ್ಳೇದಾಗ್ಯದ. ಅದಕ್ಕೆ ಹೇಳ್ಯಾರ ಶರಣರ ಮಾತಿನೊಳಗ ಸಂತರು ಹೇಳ್ಯಾರ, ನಿಂದಕಾಚೆ ಘರ್ ಅಸಾವೆ ಶೇಜಾರಿ. ನಿಂದಕಾಚೆ ಘರ್ ಅಸಾವೆ ಶೇಜಾರಿ. ಬಾಜುಕೆ ಇರ್ಬೇಕಂತ ಅವ್ರ ಮನೆ. ಹಂಗ ಕಣಬಾಯಿಗಂತ ಇದ್ದಾರ, ಈಕಿಗೆ ಮಕ್ಕಳಿಲ್ಲ, ಮುಖ ನೋಡಬಾರ್ದು. ಮಾತದ ಹಿಂಗ, ಮಕ್ಕಳಿಲ್ದವ್ರ ಮುಖ ನೋಡಬಾರ್ದು, ಸಲ್ಲ ಗಿಡ ಮುಖ ನೋಡಬಾರ್ದಂತ, ಹುಟ್ಟ ಬಂಜರ ಮುಖ ನೋಡಬಾರ್ದಂತ. ಹಿಂಗ ಮಾತದ. ಈಕಿಗೆ ಮಕ್ಕಳಿಲ್ಲ, ಈಕಿನ ಮುಖ ನೋಡಬಾರ್ದಂತ ನಿಂದ್ಯದ ಮಾತಾಡ್ತಾರ. ಎಷ್ಟು ಮನದಾಗ ದುಃಖ ಆಗ್ತದ ಆಕಿಗೆ. ನಿಂದ್ಯದ ಮಾತಾಡದ ಕೂಡಲೇ ಕೇಳ್ತಾಳ, ಏ ಪರಮಾತ್ಮ, ಇಂಥ ಶಬ್ದ ನನ್ನ ಕಿವಿಗೆ ಕೇಳಲಾರೆ, ಇನ್ನು ನಾನು ಇರಲಾರೆ ಅಂತ ತಿಳ್ಕೊಂಡು ಭರಭರನೆ ಪಡ್ಕೊಂಡು ಮನೆಗೆ ಬಂದ್ಕಿನಿ ಪತಿನಾಥ ಹೇಳ್ತಾಳ, ಪತಿನಾಥ, ಇವತ್ತಿನ ದಿವಸ ಸಾಕು ಸಾಕು, ಈ ನಿಂದ್ಯದ ಮಾತನ್ನು ಕೇಳುದು ಸಾಕು, ನಾನು ವಿಷ ಕುಡಿದ ಪ್ರಾಣ ಕೊಡುತ್ತೇನೆ ಅಂತ ಹೇಳಿ ನಿರ್ಧಾರ ಮಾಡ. ವಿಷ ಕುಡಿದ ಪ್ರಾಣ ಕೊಡಬೇಕಂತ ನಿರ್ಧಾರ ಮಾಡಿದ. ಏ ಕಣ್ಣು ಅಂದವ, ಕಣ್ಣು, ನಿನ್ನಂತ ಸತಿ ತೀರದ ಮ್ಯಾಗ ನನ್ನಂತ ಪತಿ ಇದ್ದರೆ ಏನು ಫಲ ಅಂದವ. ಏನು ಫಲ? ದುಃಖ ಮಾಡಬೇಡ, ನಿಂದಿಸಬೇಡ, ಏನೇನು ಅನ್ಬೇಡ, ನಾನು ನಿನ್ನ ಜೊತೆಗೇನೆ ಕೊಡ್ತೀನಿ ಪ್ರಾಣ ತಿಳ್ಕೊಂಡು ವಿಷದ ಬಟ್ಟಲವನ್ನ ಕೈಯಾಗಿ ಹಿಡಿತಾರೆ. ವಿಷದ ಬಟ್ಟಲವನ್ನ ಕೈಯಾಗಿ ಹಿಡಿತಾರೆ. ಪ್ರಾಣ ಕೊಡಬೇಕಂತೇಳಿ ನಿರ್ಧಾರ ಮಾಡ್ತಾರೆ. ಪ್ರಾಣ ಕೊಡಬೇಕಂತೇಳಿ ನಿರ್ಧಾರ ಮಾಡ್ತಾರೆ. ಅವಾಗ ಈ ನಿಂದ್ಯದ ಮಾತನ್ನ ಕೇಳಿ ಖಣಬಾಯಿ ಅಂತಾಳೆ, ಬಂಜಿಯಾಗಿ ಬದುಕುವುದು ಯಾಕ, ಇಸ ಕುಡಿದ್ರೆ ಸಾಯುದು ಠೀಕ ಅಂತಾಳೆ. ವಿಷ ಕುಡಿದ್ರೆ ಸಾಯುದು ಠೀಕ ಅಂತ. ಹ್ಯಾಂಗ ಬಂಜಿಯಾಗಿ ಬಾಳುವುದ್ಯಾಕೋ, ವಿಷ ಕುಡದ ಸಾಯುದ ಠೀಕೋ, ಬಂಜಾಗಿ ಬಾಳುವುದ್ಯಾಕೋ? ವಿಷ ಕುಡದ ಸಾಯುವುದು ಠೀಕೋ, ಜಗದೊಳಗ ಇರುವುದು ಸಾಕೋ. ಇಸ ಕುಡದ ಸಾಯುವುದು ಠೀಕೋ, ಜಗದೊಳಗ ಇರುವುದು ಸಾಕೋ. ಇಸ ಕುಡದ ಸಾಯುವುದು ಠೀಕೋ, ಬಂಜಾಗಿ ಬಾಳುವುದ್ಯಾಕೋ? ಲೋಕದ ಕೀರ್ತಿಗಳ್ಯಾಕೋ? ಬಂಜಾಗಿ ಬಾಳುವುದ್ಯಾಕೋ? ಲೋಕದ ಕೀರ್ತಿಗಳ್ಯಾಕೋ? ಜಗದೊಳಗ ಇರುವುದು ಸಾಕೋ, ವಿಷ ಕುಡದ ಸಾಯುವುದು. ಬೆಳ್ಳಿ ಬಂಗಾರ ಯಾಕೋ? ರೊಕ್ಕ ರೂಪಾಯಿ ಯಾರಿಗೆ ಬೇಕೋ? ಬೆಳ್ಳಿ ಬಂಗಾರ ಯಾಕೋ? ರೊಕ್ಕ ರೂಪಾಯಿ ಯಾರಿಗೆ ಬೇಕೋ? ಗೋವಿಂದಪುರದ ಗೌಡಗಿ ಇದ್ದರೆ ಯಾರಿಗೆ ಬೇಕೋ? ಗೋವಿಂದಪುರದ ಗೌಡಗಿ ಇದ್ದರೆ ಯಾರಿಗೆ ಬೇಕೋ? ಬಂಜಾಗಿ ಬಾಳುವುದ್ಯಾಕೋ? ಲೋಕದ ಕೀರ್ತಿಗಳ್ಯಾಕೋ? ಬಂಜಾಗಿ ಬಾಳುವುದ್ಯಾಕೋ? ಲೋಕದ ಕೀರ್ತಿಗಳ್ಯಾಕೋ? ಜಗದೊಳಗ ಇರುವುದು ಸಾಕೋ, ವಿಷ ಕುಡದ ಸಾಯೋದು ಠೀಕೋ ಜಗದೊಳಗ. ಶರೀರಕ್ಕ ಶೃಂಗಾರ ಯಾಕೋ? ಅಷ್ಟ ಐಶ್ವರ್ಯ ಯಾರಿಗೆ ಬೇಕೋ? ಶರೀರಕ್ಕ ಶೃಂಗಾರ ಯಾಕೋ? ಅಷ್ಟ ಐಶ್ವರ್ಯ ಯಾರಿಗೆ ಬೇಕೋ? ಮನೆಯ ಒಳಗ ಮಕ್ಕಳಿದ್ದರ ಉಪವಾಸಿದ್ದರ ಇರಬಲ್ಲದ್ಯಾಕೋ? ಹೇಳ್ತಾರವರು. ಹೌದು. ಏನರೇ ಇರ್ಲಿ ಖರೆ, ಉಪವಾಸ ಇದ್ದರೆ ಇರ್ಲಿ ಖರೆ, ಮನ್ಯಾಗ ನಮಗ ಮಕ್ಕಳು ಇರ್ಲಿ ಅಂತಾರವ್ರು.
ಮನ್ಯಾಗ ಮಕ್ಕಳು ಬೇಕು ನೋಡ್ರಿ. ನಮ್ಮ ನಿಮ್ಮ ಮನೆ ಒಳಗೆ ಸಾಕಷ್ಟು ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಹೊಲ ಮನಿ ದೇವ್ರು ಕೊಟ್ಟಾನ. ಬಂದ ಕೂಡಲೇ ಯಾರೇನ ಹೊಲ ಎಟ್ಟದ, ಮನಿ ಎಟ್ಟದ, ರೊಕ್ಕ ಎಟ್ಟದ, ಟೇಜ್ರಿ ಎಸದ ಕೇಳ್ಯಾರ ಇಲ್ಲ. ಮನ್ಯಾಗ ನನ್ನ ಮಕ್ಳು ಎಷ್ಟು ಮಂದಿ ಅಂತ ಕೇಳ್ತಾರ. ಮನ್ಯಾಗ ಮಕ್ಳು ಎಷ್ಟು ಮಂದಿ, ನಮಗಿಟ್ಟು ಹುಡುಗರು ಅದ ಆ ಸಮಾಧಾನ. ಹಂಗ ಜಲ್ಗೊಂಡಗೌಡ ಖಂಡಾದೇವಿಗೆ ಮಕ್ಕಳಿಲ್ಲಾರ್ದ ದುಃಖ ನೋಯಿಸಿ ವಿಷ ಕುಡದ ಪ್ರಾಣ ಕೊಡಬೇಕಂತ ತಿಳ್ಕೊಂಡು ವಿಷದ ಬಟ್ಲ ಕೈಯಾಗ ಹಿಡ್ದಾನ. ವಿಷದ ಬಟ್ಲ ಕೈಯಾಗ ಹಿಡ್ದಾನ. ತತ್ಕ್ಷಣನೇ ಏನ್ ಮಾಡ್ತಾ ಅಂತ ಕೇಳಿದ್ರೆ, ದೇವಲೋಕದಿಂದ ಕೊರವಿ ಅಮೋಘಸಿದ್ಧ ಮುತ್ಯ ಕೈಲಾಸದಿಂದ ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ಬಡವಗ ಭಾಗ್ಯ ಬಂಜಿಗೆ ತೊಟ್ಟಿಲ್ಲ ಮಳಿಕಿಲ್ಲ ಬೆಳಿಕಿಲ್ಲ ಹುಟ್ಟ ಬಂದ ತೊಟ್ಲು ಭಾಷ್ಯ ಅಂಶದ ಮುತ್ಯಾಗರ ಉಂಟಾಗ್ತದ. ತತ್ಕ್ಷಣನೇ ದೇವಲೋಕದಿಂದ ಕೊರವಿನ ಕರೆಸಿ ಹೇಳ್ತಾ ಇದ್ದಾನೆ, ಏನಂತ? ಹೋಗು, ಎಲ್ಲಿ ಗೋವಿಂದಪುರದ ಜಬಗೊಂಡಗೌಡ ಖಂಡಾದೇವಿ ವಿಷ ಕುಡಿದು ಪ್ರಾಣ ಕೊಡ್ಲಿಕ್ಕೆ ತಯಾರಾಗ್ಯಾರ, ಅವರ ಬಂಧನವನ್ನು ಬಿಡಿಸುವಂದ ಕೂಡಲೇ ದೇವಲೋಕದಿಂದ ಕೊರವಿತ ತಕ್ಷಣ ಕಣಿ ಹೇಳ್ತೀನಿ ಕಣಿಯವ್ವ, ಕಣಿ ಹೇಳ್ತೀನಿ ಕಣಿ ಅಂತ ತಿಳ್ಕೊಂಡು ಜಬಗೊಂಡಗೌಡರ ಮನೆ ಮುಂದೆ ಬರ್ತಾ ಇದ್ದ. ಬರ್ತಾ ಇದ್ದ. ಬಂದು ವಿಷದ ಕೈಯಾಗ ಬಟ್ಲ ಹಿಡಿದಿರ್ತಕ್ಕಂತ ಈ ಕೊರವಿಯ ಕೂಗನ್ನ ಕೇಳಿ ಇಬ್ರು ಅಲ್ಲೇ ಬಟ್ಲ ಕೈಯಾಗ ಹೋಗೋದಕ್ಕೆ ಹೊಡ್ಕೋತ ಬಂದು ಬಾಗಿಲು ತೆರೀತಾರ. ಪ್ರಕಾಶಮಯ ರೂಪ ದೇವಲೋಕದ ಕೊರವಿ ನಿತ್ತಾಳ ಮನೆ ಎದುರುಗಡೆ. ಎದುರುಗಡೆ ನಿಂತ ಕೂಡ್ಲೇನೆ ಅವಾಗ ನೋಡಿಕಿಂದ, ಯವ್ವ ಏನ್ ಹೇಳಕ್ ಬಂದೇವ ಅಂತ ಕೇಳಿದಾಗ ಹೇಳ್ತಾರ, ನೋಡ್ರಿ ನೀವು ಮಕ್ಕಳ ಸಲುವಾಗಿ ಪ್ರಾಣ ಕೊಡ್ಲಕ್ಕ ಸಿದ್ಧನಾಗಿದ್ರಿ, ವಿಷ ಕೊಡ್ಲಿಕ್ಕೆ ತಯಾರಾಗಿದ್ರಿ. ಏಯ್ ಹುಚ್ಚುಗಳ, ವಿಷ ಕುಡಿಬ್ಯಾಡ್ರಿ, ಮುಮ್ಮೆಟ್ಟಿ ಗುಡ್ಡದ ಮೇಲೆ ತಂದೆನಾದ ಅಮೋಘಸಿದ್ಧ, ಯೋಗಿ ಅಮೋಘಸಿದ್ಧ, ಋಷಿ ಅಮೋಘಸಿದ್ಧ, ನಾಡಗೌಡ ಅಮೋಘಸಿದ್ಧ ಬೇಡಿದವರಿಗೆ ಬೇಕಾದ ಕೊಡಲು ಮುಮ್ಮೆಟ್ಟಿ ಗುಡ್ಡದ ಮ್ಯಾಗ ಕೂತಾನೆ. ನಾಳಿಂದ ನಾಳೆ ಹೋಗ್ರಿ, ನಿಮಗ್ ಫಲ ಸಂತಾನ ಪಡ್ಕೊಂಡು ಬರ್ರಿ ಅಂತ ಹೇಳ್ತಾಳ ದೇವಲೋಕದ ಕೊರವಿ. ಕೊರಿಯ ಮಾತನ್ನ ಕೇಳಿ ಮನುಷ್ಯನಾಗ ಆನಂದ ಆಯ್ತು, ಸಂತೋಷ ಆಯ್ತು, ಹೌಸ್ ಆಯ್ತು. ಇವರು ಸತಿಪತಿಗಳ ಒಳಗೆ ಹೋಗಿ ಅಂತಾರೆ, ಹೇ ಪರಮಾತ್ಮ, ಇವತ್ತಿನ ದಿನ ಸಮಯ ಬಹಳ ಒಳ್ಳೆ ಸಮಯ ತಿಳ್ಕೊಂಡು ನಶಿಕಿನ 5 ಗಂಟೆಗೆ ಎದ್ದು ಜಾಮ ಜಳಕ ಮಾಡಿ ನೇಮನಿಷ್ಠ ದಿನ ಪಂಚಾರತಿ ಕೈಯಾಗಿ ಹಿಡ್ಕೊಂಡು ಮುಮ್ಮೆಟ್ಟಿ ಗುಡ್ಡಕ್ಕೆ ಭರನೆ ಹೋಗ್ತಾ ಇದ್ದಾರೆ. ಹೋಗಿ ಮುತ್ಯಾನ ಮುಂದೆ 5 ಸುತ್ತ ಹಾಕಿ ನಮಸ್ಕಾರ ಮಾಡಿ ನಿಂದಿರ್ತಾರೆ. ನಮಸ್ಕಾರ ಮಾಡಿ ಅವಾಗ ತ್ರಿಕಾಲ ಜ್ಞಾನಿ ಅಂಶದ ಮುತ್ಯ ಜ್ಞಾನ ದೃಷ್ಟಿಯಿಂದ ನೋಡ್ತಾನೆ.
ತಿಳ್ಕೊಂಡ ಮುಖಲಕ್ಷಣ ನೋಡ್ದ, ಯಾಕಂದ್ರೆ ಮೊದಲೇ ತಿಳಿದಿರ್ತು ಎಲ್ಲ. ತಿಳ್ಕೊಂಡ ತಾನ, ಹೇ ಜಾಬಗೊಂಡಗೌಡ, ಮಡದಿ ಖಣಬಾಯಿ ಇಬ್ರು ದಂಪತಿಗಳ ಇಲ್ಲಿ ಬಂದಿರಿ, ನೀವು ಹ್ಯಾಗ ಬಂದಿರಿ ಅಂತ ಕೇಳಿದ್ರೆ ಭಕ್ತಿ ಸದಾ ವಿಶ್ವಾಸ ನೋಡಿ ಹುಡ್ಕೋತ ಬಂದಿರಿ, ನಿಮ್ಗೆ ಏನು ಬೇಕು ಬೇಡಂದ್ಯಪ್ಪ. ಹಗಲು 12 ವರ್ಷ, ಇರುಳು 12 ವರ್ಷ ಸದಾವಕಾಲ ಶಿಖರ ಶಿಂಗಣಾಪುರ ಮಹಾದೇವನ ಭಕ್ತಿಯನ್ನ ಮಾಡಿದ್ದೀವಿ. ಏನೋ ಪರಮಾತ್ಮ ನನ್ನ ಹೊಟ್ಟೆಯಲ್ಲಿ ನಿನ್ನಂತ ರೂಪವುಳ್ಳಂತ ಪರಮಾತ್ಮನೇ ಜನಿಸಿ ಬರ್ಬೇಕಂತೇಳಿ ಸಂಕಲ್ಪ ಮಾಡಿದ್ದೀವಿ. ಅದಕ್ಕೆ ನೀ ನನಗೆ ಫಲಸಂತಾನ ಕೊಟ್ಟು ನಮ್ಮ ಉದ್ಧರಿಸು ತಂದೆ ಅಂತ ಹೇಳಿ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತಾರೆ. ಇವರ ಭಕ್ತಿಯ ಭಾವ ಸದಾ ವಿಶ್ವಾಸ ನೋಡಿ ತನ್ನ ಭಂಡಾರದೊಳಗಿರ್ತಕ್ಕಂಥ ಭಂಡಾರ ಚೀಲದೊಳಗಿರ್ತಕ್ಕಂಥ ಕಾರಿಕ ಭಂಡಾರ ಲಿಂಬಿಯನ್ನ ಏನ್ ಮಾಡ್ತಾ ಅಂತ ಕೇಳಿದ್ರೆ ಎತ್ತಿಗೆ ಅಂಶದ ಮುಂದೆ ಕಾರಿಕ ಭಂಡಾರ ಇಬ್ಬರ ದಂಪತಿ ಗುಡಿ ಒಳಗೆ ನೀಡಿಬಿಟ್ಟ. ಶಿವಸಾಂಬ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.